ನಮಸ್ತೆ, curiouskannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಆದಿ ಭಾಗ್ಯನವ್ರ ಮನೆಗೆ ಬರ್ತಾನೆ. ಇನ್ನು ಆದಿ ಹೇಳ್ತಾನೆ, ಅಲ್ಲ ನೀವು ಅವಳು ಕಾಲೇಜ್ ಬಂಕ್ ಮಾಡಿದ್ಲು ಅಂತ ಹೊಡಿಬಾರ್ದಿತ್ತು, ಇಷ್ಟು ಸಣ್ಣ ವಿಷಯಕ್ಕೆ ಯಾರಾದರೂ ಹೊಡಿತಾರಾ? ಇದೇನು ಎಲ್ಲರೂ ಮಾಡ್ತಾರೆ, ಈ ವಯಸ್ಸಿನಲ್ಲಿ ಬಂಕ್ ಮಾಡೋದು ಕಾಮನ್, ಅದಕ್ಕೋಸ್ಕರ ನೀವು ಹೊಡಿಬಾರ್ದಿತ್ತು, ನಿಮ್ಮದೇ ತಪ್ಪಾಯಿತು ಅಂತ ಹೇಳ್ತಾನೆ. ಆಗ ಕುಸುಮ ಹೇಳ್ತಾಳೆ, ಅವಳು ಹೊಡೆದದ್ದು ಕಾಲೇಜ್ ಬಂಕ್ ಮಾಡಿದ್ಲು ಅನ್ನೋ ಕಾರಣಕ್ಕಲ್ಲ, ಬೇರೆನೇ ಕಾರಣಕ್ಕೆ ಫ್ರೆಂಡು, ಅದೆಲ್ಲ ನಿಂಗೆ ಸಮಯ ಬಂದಾಗ ಎಲ್ಲಾನು ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಕನ್ನಿಕಾ ಮತ್ತೆ ಶ್ರೇಷ್ಠ ಮೀಟ್ ಆಗ್ತಾರೆ. ಇನ್ನು ಶ್ರೇಷ್ಠ ಹೇಳ್ತಾಳೆ, ಏನ್ ಕನ್ನಿಕಾ ಏನ್ ಆರ್ಡರ್ ಮಾಡ್ತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಕನ್ನಿಕಾ ಹೇಳ್ತಾಳೆ, ನಂಗೆ ಏನು ಬೇಡ ಸದ್ಯಕ್ಕೆ, ನಂದು ಜೀವನ ನಂಗೆ ಸಾಕಾಗಿದೆ, ಇಲ್ಲಿ ಆಗ್ತಿರೋ ಆಕ್ಟಿವಿಟೀಸೇ ನನಗೆ ಸಾಕಾಗಿ ಹೋಗಿದೆ, ಯಾರು ನನ್ನ ಮಾತು ಕೇಳ್ತಾ ಇಲ್ಲ, ಎಲ್ಲ ಅವ್ರಿಗಿಷ್ಟ ಬಂದಾಗೆ ಮಾಡ್ತಿದ್ದಾರೆ, ನನ್ನ ವಿರುದ್ಧವಾಗಿ ಏನಾಗಬೇಕು ಎಲ್ಲಾನು ಆಗ್ತಿದೆ. ಆ ಪೂಜೆ ನೋಡಿದ್ರೆ ಹನಿಮೂನ್ ಹೋಗ್ಬೇಕಂತ ರೆಡಿ ಆಗಿದ್ದಾಳೆ, ಇನ್ನು ಅವಳ ಅಕ್ಕ ಭಾಗ್ಯ ನಮ್ಮ ಕಂಪನಿಯಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾಳೆ, ದೇವ್ರೆ ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ ನಂಗೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅಂದ್ರೆ ಏನ್ ಮಾಡ್ಬೇಕಂದ್ರೆ ಯಾರಾದ್ರೂ ನಮ್ಮವರನ್ನೇ ಆ ಕಂಪನಿಯಲ್ಲಿ ನೀನ್ ಜಾಯಿನ್ ಮಾಡಿಸ್ಬೇಕು ಅಂತ ಹೇಳ್ತಾಳೆ. ಆಗ ಕನ್ನಿಕಾ ಹೇಳ್ತಾಳೆ, ಜಾಯಿನ್ ಮಾಡಿಸ್ಬೇಕು ಅಂದ್ರೆ ಆಲ್ರೆಡಿ ನಮ್ಮವರೇ ಅಲ್ಲಿದ್ದಾರೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಹಾಗಲ್ಲ ನಮ್ಮವರು ಅಂದ್ರೆ ನಿಂಗೆ ಅರ್ಥ ಆಗ್ತಿಲ್ಲ ಅಂತ ಅನಿಸ್ಬೇಕು ಕನ್ನಿಕಾ ಅಂತ ಹೇಳ್ತಾಳೆ. ಕನ್ನಿಕಾ ಹೇಳ್ತಾಳೆ, ಶ್ರೇಷ್ಠ ನೀನ್ ಏನ್ ಹೇಳ್ಬೇಕು ಅದನ್ನ ಡೈರೆಕ್ಟ್ ಆಗಿ ಹೇಳ್ಬಿಡು, ನಂಗೆ ಮೊದ್ಲೇ ತಲೆ ಕೆಟ್ಟಿದೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ನೋಡ್ ಕನ್ನಿಕಾ, ನನ್ನನ್ನ ಆ ಆಫೀಸಲ್ಲಿ ಹೇಗಾದ್ರೂ ಮಾಡಿ ಜಾಯಿನ್ ಮಾಡಿಸು, ನಂಗೆ ಜಾಬ್ ಆಫರ್ ಕೊಡು, ನಾನು ಆ ಆಫೀಸಲ್ಲಿ ಜಾಯಿನ್ ಆಗ್ಲೇಬೇಕು. ನೋಡು, ನಿಮ್ಮವರೆಲ್ಲ ಅಲ್ಲಿ ಕೆಲಸ ಮಾಡ್ತಿದ್ದಾರಂತ ಹೇಳ್ತಿದ್ಯಲ್ಲ, ಅವರೆಲ್ಲ ದುಡ್ಡಿಗೋಸ್ಕರ ಮಾಡ್ತಾರೆ, ಆದ್ರೆ ನಾನು ಮೋಟಿವ್ಗೋಸ್ಕರ ಮಾಡ್ತೇನೆ, ನಂಗೆ ದುಡ್ಡಲ್ಲ ಮೋಟಿವ್ ಇಂಪಾರ್ಟೆಂಟ್. ನಿಂಗೂ ಚೆನ್ನಾಗಿ ಗೊತ್ತಿದೆ ನನ್ನ ಮೋಟಿವ್ ಏನು ಅಂತ. ಆ ಭಾಗ್ಯನ ಮಾತ್ರ ನೆಮ್ಮದಿಯಾಗಿ ಇರ್ಲಿಕ್ಕೆ ಬಿಡಲ್ಲ ನಾನು. ಮೊದಲು ನೀನು ನನಗೆ ಆ ಕಂಪನಿಯಲ್ಲಿ ಭಾಗ್ಯನೊಟ್ಟಿಗೆನೆ ಕೆಲಸಕ್ಕೆ ಜಾಯಿನ್ ಮಾಡಿಸು, ಯಾವ ಕೆಲಸ ಆದ್ರೂ ಪರವಾಗಿಲ್ಲ, ನಾನೊಟ್ಟು ಅವಳ ಜೊತೆನೇ ಇರಬೇಕು ಅಂತ ಹೇಳ್ತಾಳೆ. ಆಗ ಕನ್ನಿಕಾ ಹೇಳ್ತಾಳೆ, ಅದು ಹೌದು, ಆದ್ರೆ ದೊಡ್ಡ ಪೊಸಿಷನ್ ಅವಳಿಗೆ ಇದೆ, ಹಾಗೆ ಇರುವಾಗ ನಿನ್ನ ನಾನು ಯಾವ ಪೊಸಿಷನ್ಗೆ ಹೈಯರ್ ಮಾಡಲಿ, ನಂಗೆ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ನೋಡ್ ಕನ್ನಿಕಾ, ಯಾವುದಾದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಭಾಗ್ಯನ ಅಸಿಸ್ಟೆಂಟ್ ಆದರೂ ನನಗೆ ಜಾಯಿನ್ ಮಾಡಿಸು, ಒಟ್ಟಿನಲ್ಲಿ ನನ್ನ ಭಾಗ್ಯನೊಟ್ಟಿಗೆ ಇರಬೇಕು, ಅವಳ ಜೀವನನ ಸರ್ವನಾಶ ಮಾಡಬೇಕು, ಅದಕ್ಕೆ ನಾನು ಆ ಕಂಪನಿಯಲ್ಲಿ ಕೆಲಸ ಮಾಡಲೇಬೇಕು ಅಂತ ಹೇಳ್ತಾಳೆ. ಆಗ ಕನ್ನಿಕಾ ಮನಸ್ಸಲ್ಲಿ ಅಂದ್ಕೋತಾಳೆ, ಹೌದಲ್ವಾ, ಇದು ಕೂಡ ಕರೆಕ್ಟ್ ಆಗಿದೆ, ಈ ಶ್ರೇಷ್ಠನ ಭಾಗ್ಯನೊಟ್ಟಿಗೆ ಬಿದ್ ಬಿಟ್ರೆ ಭಾಗ್ಯನಿಗೆ ಒಂದು ಗತಿ ಕಾಣಿಸ್ತಾಳೆ ಇವಳು. ಹೌದು, ನನ್ನ ಜೊತೆ ಇದ್ದವರೆಲ್ಲ ಹಣಕ್ಕೋಸ್ಕರ ಕೆಲಸ ಮಾಡ್ತಿದ್ದಾರೆ, ಆದರೆ ಇವಳು ಹಾಗಲ್ಲ, ಇವಳಿಗೆ ಮೋಟಿವೇ ಬೇರೆ ಇದೆ, ಕರೆಕ್ಟ್, ಇವಳನ್ನ ನನ್ನ ಕಂಪನಿಯಲ್ಲಿ ನಾನು ಜಾಯಿನ್ ಮಾಡಿಸ್ಲೇಬೇಕು, ಹೌದು ಇದೇ ಒಳ್ಳೆ ದಾರಿ ನನಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ತನ್ವಿ ಮೆಸೇಜ್ ಮಾಡ್ತಾ ಇರ್ತಾಳೆ ಒಂದು ಹುಡುಗನಿಗೆ, ಅವನು ಕೂಡ ಮೆಸೇಜ್ ಮಾಡ್ತಾ ಇರ್ತಾನೆ. ತನ್ವಿ ಹೇಳ್ತಾಳೆ, ಇವತ್ತಾಕೋ ನಂಗೆ ತುಂಬಾನೇ ಬೇಜಾರಾಗಿದೆ, ಮನೆಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಅಮ್ಮ ನಿನ್ನೆ ಕಾಲೇಜ್ ಬಂಕ್ ಮಾಡಿದ್ರು ಅಂತ ಹೇಳಿ ನನ್ನ ಕೆನ್ನೆಗೆ ಬಾರಿಸ್ಬಿಟ್ರು ಅಂತ ಹೇಳ್ತಾನೆ. ಆವಾಗ ಹುಡುಗ ಹೇಳ್ತಾನೆ, ಹೌದಾ, ಯಾರಾದ್ರೂ ಕಾಲೇಜು ಬಂಕ್ ಮಾಡಿದ್ದಕ್ಕೆ ಬಾರಿಸ್ತಾರಾ? ಅದೇನ್ ದೊಡ್ಡ ತಪ್ಪ? ಆ ಥರ ತಪ್ಪು ಎಲ್ಲರೂ ಮಾಡ್ತಾರಲ್ಲ, ಅದಕ್ಕೆ ಹೊಡಿಬಾರ್ದಿತ್ತು ನಿಮ್ಮಮ್ಮ ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಹೌದು, ಆದ್ರೆ ಏನ್ ಮಾಡೋದು, ನಮ್ಮಮ್ಮ ಹೊಡೆದ್ಬಿಟ್ರು, ಏನು ಜಗತ್ತಿನಲ್ಲಿ ನಾನು ಒಬ್ಳೇ ತಪ್ಪು ಮಾಡಿದ್ದೇನೆ ಅನ್ನೋ ರೀತಿಯಲ್ಲಿ ಹೊಡೆದು ಬಿಟ್ರು ನನ್ನಮ್ಮ, ನಂಗಂತೂ ಮನೆಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಯಾಕಾದ್ರೂ ಸಂಜೆ ಆಗುತ್ತೋ ಅಂತ ಅನಿಸ್ತಿದೆ ಅಂತ ಹೇಳ್ತಾಳೆ ತನ್ವಿ. ಆಗ ಆ ಹುಡುಗ ಹೇಳ್ತಾನೆ, ಹೌದಾ, ಹಾಗಾದ್ರೆ ನಮ್ಮನೆಗೆ ಬಂದ್ಬಿಡು ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಏನು ನಿಮ್ಮನೆಗಾ? ನಿಮ್ಮ ಮನೆ ಯಾವ್ದಂತಾನೆ ನಂಗೆ ಗೊತ್ತಿಲ್ಲ, ಫಸ್ಟ್ ಆಫ್ ಆಲ್ ನೀನ್ ಯಾರಂತಾನೆ ಗೊತ್ತಿಲ್ಲ, ನಮ್ಮಮ್ಮ ಹೇಳಿದ್ದಾರೆ ಗುತ್ತು ಪರಿಚಯ ಇಲ್ಲದವ್ರ ಮನೆಗೆಲ್ಲ ಹೋಗ್ಬಾರ್ದು ಅಂತ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಶ್ರೇಷ್ಠ ಕಾಲ್ ಮಾಡಿದಾಗ ತನ್ವಿ ಆ ಹೇಳಿ ಆಂಟಿ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏನ್ ತನ್ವಿ ನೀನ್ ಫೋನ್ ಮಾಡ್ತೆ ಅಂತ ಅಂದ್ಕೊಂಡಿದ್ದೆ, ಆದ್ರೆ ನೀನ್ಯಾಕೆ ನಂಗೆ ಕಾಲೇ ಮಾಡ್ಲಿಲ್ಲ ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಏನಿಲ್ಲ ಆಂಟಿ ಅಂತ ಹೇಳ್ತಾಳೆ. ಶ್ರೇಷ್ಠನಿಗೆ ಗೊತ್ತಿರ್ತದೆ ಭಾಗ್ಯ ಸರಿಯಾಗಿ ಒಂದ್ ಕೆನ್ನೆಗೆ ಬಾರಿಸಿದಾಳೆ ಅಂತ ತಿಳ್ಕೊಂಡು ಸುಮ್ಮನೆ ನಾಟಕ ಮಾಡ್ತಾ ಇರ್ತಾಳೆ. ಶ್ರೇಷ್ಠ ಹೇಳ್ತಾಳೆ, ಅಯ್ಯೋ ತನ್ವಿ, ಯಾಕೆ ನಿನ್ ವಾಯ್ಸ್ ಡಲ್ ಆಗಿದೆ, ಏನಾದ್ರೂ ಆಯ್ತಾ? ಹೇಳ್ ತನ್ವಿ, ಏನಾದ್ರೂ ಆದ್ರೆ ನಂಗೆ ಹೇಳು, ಕಾಲೇಜಲ್ಲಿ ಏನಾದ್ರೂ ಆಯ್ತಾ? ಏನಾದ್ರೂ ಆದ್ರೆ ಈಗ್ಲೇ ಹೇಳು, ನಾನು ಇವಾಗ್ಲೇ ಕಾಲೇಜಿಗೆ ಬಂದು ಎಲ್ಲ ಸರಿ ಮಾಡ್ತೇನೆ ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಕಾಲೇಜಲ್ಲಿ ಏನೂ ಆಗ್ಲಿಲ್ಲ ಆಂಟಿ, ಆದ್ರೆ ಮನೆಯಲ್ಲಿ ಅಂತ ಹೇಳಿ ಮನೇಲಾದ ಎಲ್ಲ ವಿಚಾರನೂ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏನು ನಿಂಗೆ ಭಾಗ್ಯ ಕೆನ್ನೆಗೆ ಹೊಡೆದ್ಲಾ? ಅಲ್ಲ, ನಿಂಗೆ ಕೆನ್ನೆಗೆ ಹೊಡ್ಲಿಕ್ಕೆ ಅವಳಿಗೆ ಹೇಗ್ ಮನಸ್ ಬಂತು? ಯಾರಾದ್ರೂ ಇಷ್ಟು ಸಣ್ಣ ವಿಷಯಕ್ಕೆ ಕೆನ್ನೆಗೆ ಹೊಡಿತಾರಾ? ನೋಡು, ಆ ಭಾಗ್ಯನಿಗೆ ನಾನ್ ಹೇಳ್ತೇನೆ, ನೋಡು ನೀನೇನು ಹೆದರ್ಬೇಡ, ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ತಾಳೆ. ಆವಾಗ ತನ್ವಿ ಹೇಳ್ತಾಳೆ, ಏನೋ ಗೊತ್ತಿಲ್ಲ ಆಂಟಿ, ನಂಗಂತೂ ಮನೆಗೆ ಹೋಗೋಕ್ ಮನಸ್ಸೇ ಇಲ್ಲ, ನಾನು ಎಲ್ಲಾದ್ರೂ ಹೋಗ್ತೇನೆ, ಎಲ್ಲಾದ್ರೂ ಹೋಗಿ ಸ್ವಲ್ಪ ನೆಮ್ಮದಿಯಾಗಿರ್ತೇನೆ, ನಾನಂತೂ ಮನೆಗೆ ಹೋಗಲ್ಲ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಎಲ್ಲಾದ್ರೂ ಯಾಕೆ ಹೋಗ್ಬೇಕು, ನೀನ್ ನಮ್ಮನೆಗೆ ಬಂದ್ಬಿಡು, ತಾಂಡವಕ್ಕೂ ಖುಷಿ ಆಗುತ್ತೆ, ಅದು ಕೂಡ ನಿಮ್ಮನೇನೆ ಅಲ್ವಾ, ನಿನ್ನ ಅಪ್ಪನಿಗೆ ನೀನ್ ಬಂದ್ರೆ ತುಂಬಾನೇ ಖುಷಿ ಆಗುತ್ತೆ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು, ನಮ್ಮನೆಗೆ ಬಂದ್ಬಿಡು ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಹೌದಾ ಆಯ್ತು ಆಂಟಿ, ನಾನು ನಿಮ್ಮನೆಗೆ ಬಂದ್ಬಿಡ್ತೇನೆ ಅಂತ ಹೇಳ್ತಾಳೆ. ಇನ್ನು ಶ್ರೇಷ್ಠಂಗೆ ತುಂಬಾನೇ ಖುಷಿಯಾಗುತ್ತೆ, ಭಾಗ್ಯ ಇನ್ಮೇಲಿದೆ ಕಣೆ ನಿನ್ಗೆ, ಹೇಗಾದ್ರೂ ಮಾಡಿ ನಿನ್ ಮಗಳನ್ನ ನನ್ ಬುಟ್ಟಿಯಲ್ಲಿ ಬೀಳಿಸ್ಕೊಂಡೆ, ಇನ್ನಿದೆ ನಿನ್ಗೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಕಿಶನ್ ಮತ್ತೆ ಪೂಜಾ ಹನಿಮೂನ್ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇರ್ತಾರೆ. ಆ ಕಿಶನ್ ತುಂಬಾನೇ ಖುಷಿಯಾಗಿರ್ತಾನೆ, ಇವಾಗ್ಲೇ ಹೊರಡ್ಬೇಕು ನೋಡು, ನೀ ಬೆಳಿಗ್ಗೆ ಹೋಗ್ಬೇಕಂತ ಹೇಳಿ ಮಧ್ಯಾಹ್ನ ತನಕ ಮಾಡ್ಬಿಟ್ಟು ಇವಾಗ ನೋಡಿದ್ರೆ ಸಂಜೆ ಆಗ್ತಾ ಬಂತು, ನಾವೀಗ ರೆಡಿ ಆಗ್ಲೇಬೇಕು, ಬೇಗ ರೆಡಿ ಆಗು ಅಂತ ಹೇಳಿ ಇಬ್ರು ಹೊರಡ್ಲಿಕ್ಕೆ ರೆಡಿ ಆಗ್ತಿರ್ತಾರೆ. ಅಷ್ಟರಲ್ಲಿ ಕನ್ನಿಕಾ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಅಲ್ಲಿ ನೋಡಿದ್ರೆ ಆ ಭಾಗ್ಯ ನನ್ನನ್ನು ಸೋಲ್ಸ್ಬಿಟ್ಲು, ಇಲ್ಲಿ ಈ ಪೂಜಾ, ದೇವ್ರೇ ಇವಳನ್ನ ಹನಿಮೂನಿಗೆ ಹೋಗದಾಗೆ ಹೇಗ್ ತಡೀಲಿ, ಇವಳು ಇವಾಗಷ್ಟೇ ಹುಟ್ಟಿದ ಕೂಸು, ಇವಳು ನನ್ನೆದ್ರಿಗೆ ಚಾಲೆಂಜ್ ಮಾಡ್ತಾಳೆ, ಇವಳಿಗೆ ಏನ್ ಮಾಡ್ಲಿ, ಆಕ್ಸಿಡೆಂಟ್ ಮಾಡ್ಬಿಡ್ಲಾ ಕಾರಿಗೆ, ಬೇಡ, ಏನಾದ್ರೂ ಪಾಯ್ಸನ್ ಹಾಕಿ ಬಿಡ್ಲಾ ಊಟಕ್ಕೆ, ಅದು ಬೇಡ, ಅಲ್ಲ ಇಷ್ಟು ಸಣ್ಣವಳಿಗೆ ಯಾಕೆ ಅದೆಲ್ಲ ಮಾಡ್ಬೇಕು, ಇವಳಿಗಿನ್ನು ನಾನು ಏನಂತಾನೆ ಗೊತ್ತಿಲ್ಲ, ಇವಳಿಗೆ ನನ್ನ ಪ್ರಯೋಗ ಜಾಸ್ತಿ ಏನು ಬೇಡ, ಸ್ವಲ್ಪ ಮಟ್ಟಿಗೆ ಮಾಡ್ತೇನೆ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಹೌದು, ಒಂದೊಳ್ಳೆ ಪ್ಲಾನ್ ಸಿಕ್ತು, ಇದೇ ರೀತಿ ಮಾಡ್ತೇನೆ ಅಂತ ಹೇಳಿ ಒಂದು ಪ್ಲಾನ್ ಮಾಡ್ತಾಳೆ. ಇನ್ನು ಪೂಜಾ ಮತ್ತೆ ಕಿಶನ್ ರೆಡಿ ಆಗ್ ರೆಡಿ ಆಗ್ಬೇಕು ಅಂತ ಹೋಗ್ತಾ ಇರ್ತಾರೆ.
ಅಷ್ಟರಲ್ಲಿ ಕನ್ನಿಕಾ ಕೂಗ್ತಾಳೆ, ಅಯ್ಯೋ ನನ್ ಕಾಲು ಹೋಯ್ತು ಕಾಲು ಹೋಯ್ತು ಅಂತ ಕೂಗ್ತಾ ಇರ್ತಾಳೆ. ಕಿಶನ್ ಹೇಳ್ತಾಳೆ, ಪೂಜಾ ಇದು ಕನ್ನಿಕನ ವಾಯ್ಸ್ ಅಲ್ಲ, ಕನ್ನಿಕನಿಗೆ ಏನಾಯ್ತು ಅಂತ ಹೇಳಿ ಹೊರಗೆ ಬಂದು ನೋಡುವಾಗ ಕನ್ನಿಕಾ ಸುಮ್ಮನೆ ಡ್ರಾಮಾ ಮಾಡ್ತಾ ಇರ್ತಾಳೆ. ಅಯ್ಯೋ ಕಾಲು ಉಳುಕ್ತು ಕಾಲು ಉಳುಕ್ತು ಹೇಳ್ಕೊಂಡು ಡ್ರಾಮಾ ಮಾಡ್ತಾ ಇರ್ತಾಳೆ. ಆಗ ಕಿಶನ್ ಹೇಳ್ತಾನೆ, ಏನಾಯ್ತು ಕನ್ನಿಕಾ, ಯಾಕೆ ಈ ರೀತಿ ಬಿದ್ದಿದ್ಯಾ, ಕಾಲಿಗೆ ಏನಾಯ್ತು ಅಂತ ಕೇಳ್ತಾನೆ. ಆಗ ಕನ್ನಿಕಾ ಹೇಳ್ತಾಳೆ, ಅದು ಒಂದು ಕಾಲ್ ಬಂತು, ಕಾಲ್ ಬಂದು ಮಾತಾಡೋಷ್ಟರಲ್ಲಿ ನನ್ನ ಕಾಲು ಉಳುಕಿ ಬಿಡ್ತು, ನನ್ನ ಕಾಲು ಎತ್ ಕಾಲು ಎತ್ತಲಿಕ್ಕೆ ಆಗ್ತಿಲ್ಲ, ಕಾಲು ಮುಟ್ಟಿದ್ರೆ ನೋವು ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಕಿಶನ್ ಹೇಳ್ತಾನೆ, ಆಯ್ತು ಬಾ ನಾನು ನಿನ್ನನ್ನು ಎತ್ಕೊಳ್ತೇನೆ ಅಂತ ಹೇಳಿ ಎತ್ಲಿಕ್ಕೆ ಹೋಗುವಾಗ ಕನ್ನಿಕಾ ಹೇಳ್ತಾಳೆ, ಅಯ್ಯಯ್ಯೋ ನಂಗೆ ಆಗ್ತಿಲ್ಲ ಅಬ್ಬಾ, ನನಗೆ ಕಾಲು ತುಂಬಾ ನೋವು ಆಗ್ತುಂಟು ತುಂಬಾನೇ ನೋವು ಆಗ್ತುಂಟು ಅನ್ಕೊಂಡು ತುಂಬ ನಾಟಕ ಮಾಡ್ತಾ ಇರ್ತಾಳೆ. ಆಗ ಪೂಜೆಗೆ ಡೌಟ್ ಬರ್ತದೆ, ಇವಳೇನೋ ನಾಟಕ ಮಾಡ್ತಿದ್ದಾಳಲ್ವಾ ಹೇಳ್ಕೊಂಡು ಡೌಟ್ ಬರ್ತಾ ಇರ್ತದೆ. ಇನ್ನು ಈ ಕಡೆ ಭಾಗ್ಯ ಆಫೀಸ್ ಅವ್ರನ್ನ ಎಲ್ಲರನ್ನು ಕರೆದು ಮೀಟಿಂಗ್ ಅರೇಂಜ್ ಮಾಡ್ತಾಳೆ. ಅವ್ರು ಎಲ್ರಿಗೂ ಹೇಳ್ತಾಳೆ, ನೋಡಿ ನೀವು ನಮ್ಮ ನಮ್ಮ ಆಫೀಸಿಗೆ ತುಂಬ ವರ್ಷದಿಂದ ಮಟೀರಿಯಲ್ಸ್ ಎಲ್ಲ ಸಪ್ಲೈ ಮಾಡ್ತಿದ್ದೀರಾ, ನೋಡಿ ಇನ್ಯಾವುದೇ ಮಟೀರಿಯಲ್ಸ್ ನೀವು ಸಪ್ಲೈ ಮಾಡುವಾಗ ಆ ಕ್ವಾಲಿಟಿ ಚೆಕ್ಕನ್ನು ನೀವೇ ಮಾಡಬೇಕು, ಹಾಗೆ ಯಾವ ಚೀಪ್ ಕ್ವಾಲಿಟಿ ಇರೋದನ್ನು ಯಾವತ್ತೂ ನಮಗೆ ಸಪ್ಲೈ ಮಾಡಬಾರ್ದು. ಅಷ್ಟೇ ಅಲ್ಲ, ಒಂದು ಪೆನ್ಸಿಲ್ ತಗೊಂಡ್ರು ಅದರ ಬಿಲ್ ನಮಗೆ ಕರೆಕ್ಟಾಗಿ ಕೊಡಬೇಕು, ಇದು ಒಂದು ಸೇವೆ ಅಂತ ನೀವು ಕೆಲಸ ಮಾಡಬೇಕು ಎಲ್ಲರೂ, ನಾನು ಹೇಳ್ತಿರೋದು ಎಲ್ಲರಿಗೂ ಅರ್ಥ ಆಗ್ತಿದೆ ಅಂತ ಭಾವಿಸ್ತೇನೆ ಅಂತ ಹೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಆಯಿತು ಮೇಡಮ್, ನಮಗೂ ಪ್ರೊಫೆಷ್ನಲ್ ಎಥಿಕ್ಸ್ ಇದೆ, ನಾವು ಚೆನ್ನಾಗೇ ಕೆಲಸ ಮಾಡ್ತೇವೆ ಅಂತ ಹೇಳ್ತಾರೆ. ಇನ್ನು ಕನ್ನಿಕನ ಸ್ಟಾಫ್ ಎಲ್ಲ ತುಂಬಾನೇ ಸಿಟ್ಟು ಮಾಡ್ಕೊಳ್ತಿರ್ತಾಳೆ, ಇವಳೇನು ಇಷ್ಟು ಸ್ಟ್ರಿಕ್ಟ್ ಮಾಡ್ತಿದ್ದಾಳಲ್ಲ, ಎಲ್ಲ ಕನ್ನಿಕಾ ಮೇಡಮ್ಗೆ ಹೇಳಬೇಕು ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.